ಹೊಸಕೋಟೆ ನಗರದ ಓವಂ ಆಸ್ಪತ್ರೆಯಲ್ಲಿ ಗರ್ಭಪಾತ ಮಾಡಿರುವ ಬಗ್ಗೆ ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಮಂಜುನಾಥ್ ಅವರು ವರದಿ ನೀಡಿದ ಹಿನ್ನೆಲೆ ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಸುನೀಲ್ ಕುಮಾರ್ ನೇತೃತ್ವದ ತಂಡ ಆಸ್ಪತ್ರೆಗೆ ಆಗಮಿಸಿ ಪರಿಶೀಲನೆ ನಡೆಸಿ ಆಸ್ಪತ್ರೆಯ ಸ್ಕ್ಯಾನಿಂಗ್ ಮಿಷನ್ ಸೀಸ್ ಮಾಡಿ ಕೊಠಡಿಗೆ ಸೀಲ್ ಹಾಕಿದ್ದಾರೆ. ಓವಂ ಆಸ್ಪತ್ರೆಯ ಗರ್ಭಪಾತ ಬಗ್ಗೆ ಡಿಎಚ್ಒ ಕ್ರಮ ಕೈಗೊಳ್ಳದ ಹಿನ್ನೆಲೆಯಲ್ಲಿ ರಾಜ್ಯ ಮಟ್ಟದ ಅಧಿಕಾರಿಗಳಿಗೆ ದಾಖಲೆ ಸಮೇತ ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಮಂಜುನಾಥ್ ಅವರು ದೂರು ನೀಡಿದ್ದು, ಅಧಿಕಾರಿಗಳು ರಾಜ್ಯದಿಂದ ಮಾರ್ಚ್ 18ರಂದು ಬಂದು ಓವಂ ಆಸ್ಪತ್ರೆಯಲ್ಲಿ ತನಿಖೆ ನಡೆಸಿದ್ದು, 373 ಗರ್ಭಪಾತಗಳನ್ನು ಮಾಡಿರುವ ಬಗ್ಗೆ ವರದಿ ಸಿದ್ಧಪಡಿಸಿದ್ದರು. ಬಳಿಕ ಡಿಎಚ್ಒ ಮಾರ್ಚ್ 21ರಂದು ಆಸ್ಪತ್ರೆಗೆ ಆಗಮಿಸಿ ಕೆಲಕಾಲ ಆಸ್ಪತ್ರೆಯಲ್ಲಿ ದಾಖಲಾತಿಗಳ ಪರಿಶೀಲನೆ ನಡೆಸಿ ನಂತರ ಆಸ್ಪತ್ರೆಯ ಸ್ಕ್ಯಾನಿಂಗ್ ರೂಮ್ ಮತ್ತು ಮೆಷಿನ್ ಅನ್ನ ಸೀಸ್ ಮಾಡಿದ್ದಾರೆ. ಜೊತೆಗೆ ಈ ಬಗ್ಗೆ ಹಲವು ದಾಖಲೆಗಳನ್ನ ಪಡೆದು ತನಿಖೆ ನಡೆಸಿದ್ದು, 370 ಗರ್ಭಪಾತಗಳು ನಡೆದಿರುವ ಬಗ್ಗೆ ಮಾಹಿತಿ ಸಿಕ್ಕಿದ್ದು ದೂರು ದಾಖಲಿಸುವುದಾಗಿ ತಿಳಿಸಿದ್ದಾರೆ.
ನಾನು ಹೋಗಿದ್ದು ಮಾರ್ಚ್ 1ನೇ ತಾರೀಕು ಓವಂ ಹಾಸ್ಪಿಟ್ಲಿಗೆ ಹೋಗಿದ್ದೀನಿ. MTP ಕಾಯ್ದೆ ಅಡಿಯಲ್ಲಿ ಒಂದು ವಿಸಿಟ್ಗೆ ಅಂತ ಹೋಗಿದ್ದೀನಿ. ಹೋಗಿ ಅಲ್ಲಿ ನೋಡಿದಾಗ ಸುಮಾರು ಒಂದಷ್ಟು ದಾಖಲೆಗಳು ನನಗೆ ಸಿಕ್ಕಿರೋದಿಲ್ಲ. ಸಿಕ್ಕಿರೋ ದಾಖಲೆಗಳಲ್ಲಿ ಒಂದು 373 ಗರ್ಭಪಾತಗಳನ್ನ ಮಾಡಿರ್ತಾರೆ ಅಂತ ಕಂಡುಬಂತು. ನಾನು ಅದನ್ನು ಡೀಟೇಲಾಗಿ ಒಂದು ರಿಪೋರ್ಟನ್ನು ರೆಡಿ ಮಾಡ್ಕೊಳ್ಳೋದಕ್ಕೋಸ್ಕರ ಅಲ್ಲಿದ್ದಿದ್ದ ರಿಜಿಸ್ಟರ್ಸನ್ನು ಯಾವ್ದ್ಯಾವ್ದು ಅವಶ್ಯಕತೆ ಇದ್ದೋ ಆ ರಿಜಿಸ್ಟರ್ನ ನನ್ನ ಆಫೀಸಿಗೆ ತೊಗೊಂಡೋಗಿರ್ತೀನಿ. ತೊಗೊಂಡು ಹೋಗಿದ್ದಾದಮೇಲೆ ನನಗೊಂದು 12 ದಿವಸ ಬೇಕಾಗುತ್ತೆ ಅದನ್ನೆಲ್ಲ ಕ್ರೋಢೀಕರಿಸಿ ಅದನ್ನು ವರದಿನ ರಿಪೋರ್ಟ್ ಮಾಡೋದಕ್ಕೆ. ಯಾಕಂತಂದರೆ ಸುಮಾರು 350-400 ಪೇಜು ಇತ್ತು ಅದರಲ್ಲಿ. ಎಲ್ಲ ರೆಡಿ ಮಾಡಿದ್ದಾದ ಮೇಲೆ ನಾನು DH ಹತ್ರ ತೊಗೊಂಡೋಗಿದ್ದೆ. DH ಹತ್ರ ತೊಗೊಂಡೋಗಿದ್ದಾಗ ನನಗೆ ಯಾವುದೇ ಕಾರಣಕ್ಕೂ ರಿಪೋರ್ಟ್ ಸಬ್ಮಿಟ್ ಮಾಡಬೇಡ, ನೀನು ತುಂಬ ತೊಂದರೆಗಳು ಸಿಕ್ಕಾಕೊಳ್ತೀಯಾ ಅಂಥೇಳಿ ಡೈರೆಕ್ಟಾಗಿರ್ಬೋದು, ಇಂಡೈರೆಕ್ಟಾಗಿರ್ಬೋದು, ಯಾವುದೇ ಕಾರಣಕ್ಕೂ ಅವರು ಯಾವುದೋ ಒಂದು ತೊಂದರೆ ಮಾಡ್ತಾರೆ ಅಥವಾ ಯಾರೋ ಒಬ್ಬರ ಕಡೆಯಿಂದ ನಿನಗೆ ತೊಂದರೆ ಆಗುತ್ತೆ, ಯಾವ ಕಾರಣಕ್ಕೂ ನೀನು ರಿಪೋರ್ಟ್ ಮಾಡಬೇಡ ಅಂತ ಸುಮಾರು ಒಂದು ಅರ್ಧ ಗಂಟೆ ಕೂರಿಸ್ಕೊಂಡು ನನಗೆ ಹೇಳಿದರು. ಆಮೇಲೆ ನಾನು ರಿಪೋರ್ಟನ್ನು ಸುಮ್ಮನೆ <clears throat> ಸೈಲೆಂಟಾಗಿ ವಾಪಸ್ ತಂದುಬಿಟ್ಟಿರ್ತೀನಿ ಅವರು ಎಚ್ಚರಿಕೆ ಕೊಟ್ಟಿದ್ದಕ್ಕೆ. ಬಟ್ ನನ್ನ ಮನಸ್ಸು ಒಪ್ಪಲಿಲ್ಲ, ಈ ರಿಪೋರ್ಟನ್ನು ಸಬ್ಮಿಟ್ ಮಾಡಲೇಬೇಕು, ಯಾಕಂತಂದರೆ 373 ಗರ್ಭಪಾತ ಮಾಡಿದ್ದಾರೆ ಅಂತಂದರೆ ಇನ್ನು ಜಿಲ್ಲೆಯಲ್ಲಿ ಬೇರೆ ಎಲ್ಲ ಹಾಸ್ಪಿಟ್ಲ್ಗಳೆಲ್ಲ ತೊಗೊಂಡ್ರೆ ಇನ್ನು ಎಷ್ಟೆಷ್ಟು ಇರುತ್ತೋ ಅಂತೇಳಿ 18ನೇ ತಾರೀಕು ಮತ್ತೆ ನಾನು DH office ತೊಗೊಂಡೋಗಿ ಅಲ್ಲಿ ಟಪಾಲಲ್ಲಿ ಸಬ್ಮಿಟ್ ಮಾಡಿಟ್ಟಿದ್ದೀನಿ. ಟಪಾಲಲ್ಲಿ ಸಬ್ಮಿಟ್ ಮಾಡಿದಾದಮೇಲೆ DH ಅವರು ಮೋಸ್ಟ್ಲಿ ಕ್ರಮ ತಗೊಳ್ಳೋದಿಲ್ಲ, ಯಾಕಂತಂದರೆ ಓವಂ ಹಾಸ್ಪಿಟ್ಲ್ ಬಗ್ಗೆ ಇವ್ರಿಗೆ ಇಷ್ಟೊಂದು ಇಂಟ್ರೆಸ್ಟ್ ಇದ್ದಾಗ, ನನ್ನ ಮೇಲೆ ಒತ್ತಡ ಹಾಕೋಷ್ಟು ಇಂಟ್ರೆಸ್ಟ್ ಇದ್ದಾಗ ಕ್ರಮ ತಗೊಳ್ಳೋದಿಲ್ಲ ಅಂತೇಳಿ ನಾನು ಡೈರೆಕ್ಟಾಗಿ ಕಮಿಷನರ್ ಆಫೀಸ್ಗೆ ಹೋಗಿ ನಮ್ಮ ಡೆಪ್ಟಿ ಡೈರೆಕ್ಟರ್ ಅವ್ರಿಗೆ ಅದನ್ನೆಲ್ಲ ತೋರಿಸಿರ್ತೀನಿ, ಈ ಥರ ಈ ಥರ ಅಂತ. ಮಾರನೇ ದಿವಸನೇ ಡೆಪ್ಟಿ ಡೈರೆಕ್ಟ್ರು ನಮ್ಮ state PCPNDT nodal officer doctor Srinivas, deputy director doctor Chandrika madam ಇವರೆಲ್ಲ ಸ್ಟೇಟಿಂದ ಬಂದಿದ್ದಾರೆ. ಬಂದು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ವೆರಿಫೈ ಮಾಡಿದಾದಮೇಲೆ ಅಲ್ಲಿ ಯಾವುದೇ ಒಂದು ಕರೆಕ್ಟಾಗಿ ಇಲ್ಲ ಅಂತೇಳಿ MTP ಆ್ಯಕ್ಟಲ್ಲಿ ಮತ್ತು PCPNDT ಆ್ಯಕ್ಟಲ್ಲಿ ಕ್ರಮ ತಗೋಬೇಕು ಅಂತೇಳಿ ಸೂಚನೆನ DH ಅವರಿಗೆ ಕೊಟ್ಬಿಟ್ಟು ಹೋಗಿದ್ದಾರೆ. ನೋಡಬೇಕು ಇನ್ನು ಏನಾಗುತ್ತೆ ಅಂತೇಳಿ. ಕೊಟ್ಟಿರೋದು ನಿನ್ನೆ ಕೊಟ್ಬಿಟ್ಟು ಮಾನ್ಯ ಆಯುಕ್ತರಿಗೆ ಪತ್ರದಲ್ಲಿ ನನಗೆ ಮಾನಸಿಕವಾಗಿ ಎಷ್ಟೆಷ್ಟು ಕಿರುಕುಳ ಆಗ್ತಾಯಿತ್ತು, ಎಷ್ಟು ಹಿಂಸೆ ಪಟ್ಟಿದ್ದೀನಿ ಅನ್ನೋದ್ರ ಬಗ್ಗೆ ಒಂದು ವಿವರವಾಗಿ ನಾನು ಆಯುಕ್ತರಿಗೆ ಕೊಟ್ಟಿರೋಂಥ ಒಂದು ಪತ್ರದಲ್ಲಿ ಕೊಟ್ಬಿಟ್ಟು ಬಂದಿದ್ದೀನಿ. ನೋಡಬೇಕು ಮಾನ್ಯ ಆಯುಕ್ತರು ಯಾವ ಕ್ರಮ ತಗೊಳ್ತಾರೆ ಅಂತೇಳಿ.
ಈಗ ನೀವು ಲೀವ್ ತಗೊಂಡಿದ್ದೀರಾ, ಈಗ ನೀವು ಕರ್ತವ್ಯಕ್ಕೆ ಹಾಜರಾಗ್ತೀರಾ ಈಗ?
ನಿನ್ನೆ ಕೊಟ್ಟ ಲೆಟರಲ್ಲೇ ಮಾನ್ಯ ಆಯುಕ್ತರಿಗೆ ನನಗೆ ಈ ಥರ ಕಿರುಕುಳ ಆಗ್ತಾಯಿದೆ, ಕೆಲಸ ಮಾಡೋದಕ್ಕೆ ನನ್ನ ಕರ್ತವ್ಯನ ನಿಭಾಯಿಸೋಕ್ಕೆ ಆಗ್ತಾಯಿಲ್ಲ, ದಯವಿಟ್ಟು ನನಗಿರೋ ಅಂಥ ಒಂದು ರಜೆನ ನನಗೆ ಸ್ಯಾಂಕ್ಷನ್ ಮಾಡಿಸ್ಕೊಡಿ ಅಂತೇಳಿ ಅವ್ರಿಗೇನೆ ಒಂದು ಲೆಟರಲ್ಲಿ ಕೊಟ್ಬಿಟ್ಟು ಬಂದಿದ್ದೀನಿ. ನಾನು ಇನ್ನೂ DH ಅವ್ರಿಗೆ ನನ್ನ ಲೆಟರ್ನ ಕಳಿಸಿಲ್ಲ, ಕಳಿಸ್ಕೊಡ್ತೀನಿ. ನಾನು ಸ್ವಲ್ಪ ಒಂದು ಮೆಂಟಲ್ ಟೆನ್ಷನ್ ಸ್ವಲ್ಪ ಕಡಿಮೆ ಆದಮೇಲೆ ನಾನು ಕಳಿಸ್ಕೊಡ್ತೀನಿ. ಈಗ ಸದ್ಯಕ್ಕೆ ನನಗೆ ಹೋಗೋದಕ್ಕೆ ಆಗ್ತಾಯಿಲ್ಲ ಕೆಲಸ ಮಾಡೋದಕ್ಕೆ.
ನೀವು ಯಾವಾಗ ಅಂತ ಕೇಳಿದ್ರಲ್ಲ, ಅದನ್ನು ಇದೆ ಕಾಣಿಸ್ಬಿಟ್ಟು. ಸೊ ಜೊತೆಗೆ ಎಂಪ್ಲಾಯ್ಮೆಂಟ್ ಲಿಸ್ಟು ಕೊಡ್ತೀನಿ ನಾನು.
Next 17/2, Money patch.
Observation Sujat, Manju, water bottle.
ಎಲ್ಲಿ ಯಾರು ಸಾಹೇಬ್ರೆ?
ಇದ್ರಿ.
ಇಲ್ಲ ಇಲ್ಲ, ಅದನ್ನೇ ನಾನೀಗ ಹೇಳ್ತೀನಿ. ನಾನು ಈ ಡಾಕ್ಟರ್ ಮಂಜುನಾಥ್ ವಿಚಾರದಲ್ಲಿ ನನ್ನ ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ಲಿಖಿತ ರೂಪದಲ್ಲಿ ಎಲ್ಲ ಮಾಹಿತಿಗಳು ಕಾಲ ಕಾಲಕ್ಕೆ ಒದಗಿಸಿದ್ದೀನಿ. KCSR ರೂಲ್ನಲ್ಲಿ ಅದನ್ನು ನಾನು ಹೈಯರ್ ಆಫೀಸರ್ಸ್ ಕೊಟ್ಟಾಗ ಇಲ್ಲಿ ಮಾತಾಡೋಕ್ಕಾಗಲ್ಲ. ಅದು ನಮ್ಮ ಮೇಲೆ ಅಲ್ಲಲ್ಲ, ಇಲ್ಲ ಇಲ್ಲ ಇಲ್ಲ, ನಾನು ಅದನ್ನು ಇಲ್ಲಿ ಹೇಳಲ್ಲ.
ಅಲ್ಲಲ್ಲ, ಈ ಆಸ್ಪತ್ರೆ ಬಗ್ಗೆ ಈಗ ಅವರು ಪ್ರತ್ಯೇಕವಾಗಿ ನಿಮ್ಮ ವಿಚಾರನೇ ಉಲ್ಲೇಖ ಮಾಡಿ.
ಇವಾಗ ಸುಳ್ಳಿದೆ, ಅದು ಯಾವುದು ಆ ಥರ ನಡೆದಿಲ್ಲ. ಎಲ್ಲ ದಾಖಲಾತಿಗಳು ಅವ್ರು ಯಾವಾಗ ನಮಗೆ ಮಾಹಿತಿ ಕೊಟ್ಟಿದ್ದಾರೆ ಎಲ್ಲ ಇದೆ. ನಾನು ಸಂಬಂಧಪಟ್ಟ
ಅಲ್ಲ, ನಿಮ್ಗೆ ಯಾವಾಗ ಕೊಟ್ಟಿದ್ರು ಸರ್? ಓಂ
ಆಸ್ಪತ್ರೆ ಬಗ್ಗೆ ಯಾವಾಗ ಕೊಟ್ಟಿದ್ದು ನಿಮ್ಗೆ? ನಿಮ್ಮ ವಿಚಾರ ಅಲ್ಲ ಸರ್, ನಿಮ್ಗೆ ಯಾವಾಗ ಕೊಟ್ಟರು ಅದನ್ನ ಹೇಳಿ.
ನಾನು ಕೇಸ್ ನಾನು ಈಗ ನಾನು ಹೇಳ್ತೀನಿ ಕೇಳಿ.
ಹಾ
ಸಂಬಂಧಪಟ್ಟ ಅಧಿಕಾರಿಗಳಿಗೆ, ನಮ್ಮ ಆಯುಕ್ತರಿರ್ಬೋದು, ನಮ್ಮ ಡೆಪ್ಟಿ ಕಮಿಷನರ್ ಇರ್ಬೋದು, ನಾನು ಈಗೆಲ್ಲ ಮಾಹಿತಿ ಲಿಖಿತ ರೂಪದಲ್ಲಿ ಕಾಲ ಕಾಲಕ್ಕೆ ಅವ್ರಿಗೆ ಪ್ರತಿಯೊಂದು ಮಾಹಿತಿನೂ ಕೊಟ್ಟಿದ್ದೀನಿ.
ಅಲ್ಲ ಸರ್, ಅವ್ರು ಕೊಟ್ಟಿದ್ದೀರಾ ಓಕೆ ಸರ್.
KCSR ನಲ್ಲಿ ಅವ್ರು ಡಾಕ್ಟರ್ ಮಂಜುನಾಥ್ ಹೇಳ್ತಾ ಇರೋದೆಲ್ಲ ಸುಳ್ಳಿದೆ.
ಅಲ್ಲ, ನಿಮ್ಗೆ ಇದ್ರ ಬಗ್ಗೆ ನಿಮ್ಗೆ ಮಾಹಿತಿ ಯಾವಾಗ ಕೊಟ್ಟರು ಸರ್?
ನಾನು ಈಗ ಅದನ್ನ ಏನು ಮಾಡಕ್ ಹೋಗಲ್ಲ.
ನೀವ್ ಹೇಳ್ತೀರಾ 15ನೇ ತಾರೀಕು
ಇಲ್ಲ ಇಲ್ಲ, ನಾನು ಅದನ್ನ ನಮ್ಮ
ಅಲ್ಲ
ನೀವು 15ನೇ ತಾರೀಕು ಅಂತ
ಮೇಲಧಿಕಾರಿಗಳು
ಅಲ್ಲ, 15ನೇ ತಾರೀಕು
ಹೇಳ್ತೀರಾ, ಅವರು 1ನೇ ತಾರೀಕೆ ಬಂದು ಇಲ್ಲಿ OM ಆಸ್ಪತ್ರೆಗೆ ರೈಡ್ ಮಾಡ್ತಾರೆ, ಸಂಪೂರ್ಣವಾಗಿ ನಿಮ್ಗೆ ವರದಿ ಇದು ಮಾಡಿದ್ರೆ
ಅವ್ರು 1ನೇ ತಾರೀಕೆ ಬಂದಿದ್ದಾರೆ. ಸಂಪೂರ್ಣ ನೀವೆಷ್ಟು ಹೇಳಿರೋದು
ನಾನು ನಾನು
ಅದನ್ನ ಬಹಿರಂಗ ಪಡಿಸಬಾರ್ದು ಅಂತ ನೀವು ಒತ್ತಡ ಹೇರ್ತೀರಿ ಅಂತ ಹೇಳಿ ಅವ್ರು ಹೇಳ್ತಾ ಇದ್ದಾರೆ.
ಈಗ ನಾನು ಹೇಳ್ತಾ ಇದ್ದೀನಲ್ಲ, ಅವ್ರು ಹೇಳ್ತಾ ಇರೋದು ಸುಳ್ಳು. ದಾಖಲಾತಿಗಳನ್ನ ನಾನು ಡೆಪ್ಟಿ ಕಮಿಷನರ್ಗಾಗ್ಬೋದು, ನಮ್ಮ ಆಯುಕ್ತರಿಗಾಗ್ಬೋದು ಪ್ರತಿಯೊಂದು ಕೊಟ್ಟಿದ್ದೀನಿ. ಕೆಲವು ನಾನು KCSR ನಲ್ಲಿ ನಾನು ಇಲ್ಲಿ ಹೇಳಕ್ಕಾಗೋದಿಲ್ಲ. ನಾನು ಹೇಳೋದು ಅರ್ಥ ಮಾಡಿ ಲಿಖಿತ
ಇಷ್ಟು ದೊಡ್ಡ ಮಟ್ಟದ 376 ಗರ್ಭಪಾತ ಪ್ರಕರಣಗಳಲ್ಲಿ ದಾಖಲಾದ್ರೂ ನೀವ್ ಯಾಕೆ ಸುಮ್ಮನಿದ್ರಿ, ಇದನ್ನ ಮುಚ್ಚಿ ಹಾಕ್ಬೇಕು ಅಂತ ಹೇಳಿ ನೀವು ಅವ್ರು ಕಿರುಕುಳ ಕೊಡ್ತಾ ಇದ್ರಿ ಅಂತ ಹೇಳಿ ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ.
ಸುಮ್ಮನೆ ಈಗ ಸರ್ ಸೆಷನ್ ಅಲ್ಲಿ ಸುಮೋಟೋ ಗರ್ಭಪಾತ ಅಂತಕ್ಕಂಥದ್ದು ಬಂದ್ರೆ ಸುಮೋಟೋ ಕೇಸ್ ದಾಖಲು ಮಾಡ್ಬೇಕು ಅಂತಕ್ಕಂಥ ಸರ್, ಒಂದ್ ನಿಮಿಷ.
ಈಗ ನಾನು ಈಗ ಒಬ್ರು ಮಾತಾಡಿ ಒಬ್ರಿಗೆ ಉತ್ತರ
ಸುಮೋಟೋ ಕೇಸ್ ದಾಖಲು ಅಲ್ಲ ಅಲ್ಲ, ಆಯ್ತು
ಮಾಡಿ
ಕೊಡ್ತೀನಿ, ದಯಮಾಡಿ.
ಹೇಳಿ.
ಹೇಳಿ ಹೇಳಿ, ಒಬ್ಬೊಬ್ರು
ಈ ಎಲ್ಲರೂ ಇಲ್ಲ ಕೇಳಂಗಿದ್ರೆ
ಅಲ್ಲ ಅಲ್ಲ ಹೇಳಿ
ಸರ್, ಒಬ್ಬೊಬ್ರೆ
ಇಲ್ಲ
ಬಿಡಿ.
ಮಾತಾಡ್ತಾರೆ, ಮಾತಾಡಿ
ಇಲ್ಲ ನೀವು
ಅಲ್ಲ ನೀವು ಹೇಳಿ ಆಯ್ತು, ಒಬ್ಬೊಬ್ರಿಗೆ
ಮಾತಾಡಿ ಮಾತಾಡಿ.
ಅಲ್ಲ ಅಲ್ಲ ನೀವು ನಾನು ಹೇಳೋದನ್ನ ಕೇಳಿದ್ರೆ ನನ್ ವ್ಯೂನು ತಗೋಬೇಕು.
ಹೇಳಿ, ತೊಂದರೆ ಇಲ್ಲ. ಹಾ ಆಯ್ತು, ಹೇಳಿ ಹೇಳಿ. ಆಯ್ತು ಆಯ್ತು ಸರ್,
ಹೇಳಿ ಹೇಳಿ ಸರ್, ಹೇಳಿ ಹೇಳಿ.
ನೀವು
ಹೇಳಿ ಸರ್,
ಅವ್ರ ವಿಚಾರ ಹೇಳ್ಬಿಡಿ
ಪದೇ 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 ಅದನ್ನ ಹೇಳದ್ ನಾನು ಹೇಳ್ತಾ ಇದ್ದೀನಿ.
ಹೇಳಿ ಸರ್.
ಡಾಕ್ಟರ್ ಮಂಜುನಾಥ್ ಅವ್ರು ಹೇಳಿರೋದು ಆರೋಪ ಸುಳ್ಳಿದೆ. ಈಗಾಗಲೇ ಆ ವಿಚಾರವಾಗಿ ನಾನು ಮೊದಲಿಂದನೂ ನಾನು ನಮ್ಮ ಮೇಲಧಿಕಾರಿಗಳ ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ನಾನು ಎಲ್ಲ ಗಮನಗಳು ತಂದಿದ್ದೀನಿ ಲಿಖಿತ ರೂಪದಲ್ಲಿ. ಅರ್ಥ ಆಯ್ತಲ್ಲ? ಅದು ಮುಂದಿನ ಇದು ಅವ್ರು ನೋಡ್ಕೊಂತಾರೆ. KCSR ನಲ್ಲಿ ನಾನು ಅವೆಲ್ಲ ಮಾತಾಡಬಾರ್ದು ಇಲ್ಲಿ, ಅರ್ಥ ಆಯ್ತಲ್ಲ? ನೀವು ಕೇಳೋ ಕ್ವಶನ್ ನಾನು ಇಲ್ಲಿ ಆ ಥರ ಕ್ವಶನ್ ಸುಳ್ಳು ಅಂತ ಹೇಳಿದ್ಮೇಲೆ ಅಷ್ಟಕ್ಕೆ ಇದಾಗಬೇಕು, ಅರ್ಥ ಆಯ್ತಲ್ಲ?
ಸರ್, ನೀವ್
ಇವಾಗ
ಹೇಳಿದ ಮಾತಿಗೆ ಸುಳ್ಳು ಸುಳ್ಳು ಆಗ್ಬಿಡಲ್ಲ ಸರ್ ಅದು.
ಹೇಳೋದನ್ನ ಕೇಳಿಸ್ಕೊಳಕ್ ನಾವು ರೆಡಿ ಇಲ್ಲ ಸರ್. ಅವ್ರು ಹೇಳ್ತಾ ಇರೋ ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ.
ಈಗ ನಿಮ್ಮ ಅಧಿಕಾರಿ ಹೇಳ್ತಾ ಇರೋದು, ಬೇರೆ ಯಾರೋ ಅಲ್ಲ
373 ಗರ್ಭಪಾತ ಪ್ರಕರಣಗಳು ನಡೆದು ನಾನು ವರದಿ ಕೊಟ್ಟರು ಕೂಡ, ವರದಿ ಕೊಟ್ಟರು ಅಲ್ಲಲ್ಲ ಸರ್, ವರದಿ ಕೊಟ್ಟರು ಕೂಡ ಆ ವರದಿನ ನೀವು ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತೇಳಿ ಅವ್ರ ಮೇಲೆ ಕಿರುಕುಳ ಕೊಟ್ರಿ ಅಂತೇಳಿ ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ.
ಈಗ ನಾನು ಸೀಸ್ ಮಾಡಿರೋದು ಯಾರು? ಈಗ ಸೀಸ್ ಮಾಡಿರೋದು ಯಾರು? ಈಗ ಇಲ್ಲ ಇಲ್ಲ ಸುಳ್ಳು ಅಂತ ಹೇಳ್ತಾ ಇದ್ದೀನಿ ನಾನು. ಜಾಸ್ತಿ ಏನು ಮಾತಾಡಲ್ಲ ಅದ್ರ ಬಗ್ಗೆ ಸಂಬಂಧಪಟ್ಟದ್ದು.
ಸರ್. ಸರ್ ಆಯ್ತು, ಈಗ ಸರ್ ಇನ್ನೊಂದು ಕೊನೆ, ಈಗ ಸೆಷನ್ ಅಲ್ಲಿ ಗರ್ಭಪಾತ ಭ್ರೂಣ ಹತ್ಯೆ ಪ್ರಕರಣ ಬಂದಾಗ ಒಂದ್ ನಿಮಿಷ ಸರ್, ಮಂಜುನಾಥ್ ಮಾಡಿದ್ದು ಸರ್, ಮಂಜುನಾಥ್ ಮಾಡಿದ್ದು, SP S ಮಾಡಿದ್ದು ಮಂಜುನಾಥ್.
ಈಗ SPG ಹಾಸ್ಪಿಟ್ಲ್ ಯಾರು ಮಾಡಿದ್ದು? ಒಂದ್ ಹೇಳ್ತೀನಿ, ಒಂದ್ ತಪ್ಪು. ನೀವು ನೋಡಿ ಡಿಸ್ಟ್ರಿಕ್ಟ್
ಮಂಜುನಾಥ್ ಹೋಗಿ ರೆಡ್ಡಿ ಅಣ್ಣ ಹಿಡಿದಿದ್ದು ಯಾರು ಸರ್? ರೆಡ್ಡಿ ಅಣ್ಣ ಹಿಡಿದಿದ್ದು ಯಾರು?
ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದು ಕುಟುಂಬ
ರೆಡ್ಡಿ ಅಣ್ಣ ಹಿಡಿದಿದ್ದು ಯಾರು? ಮಂಜುನಾಥ್
ನೀವು
ಕಲ್ಯಾಣ ಅಧಿಕಾರಿ
ಅಲ್ವೇನ್ರಿ?
ನೋಡಿ ತಂಡ ಇರುತ್ತೆ, ಯಾರು
ಮಂಜುನಾಥ್ ಅವ್ರು ಸರ್.
ಹೌದು ಸರ್, ಇರ್ಬೋದು.
ಒಬ್ರು ಹೋಗಕ್ಕಾಗಲ್ಲ.
ಅಲ್ಲ ಅಲ್ಲ ಸರ್, ಇರ್ಲಿ.
ಒಂದು ತಿಳ್ಕೊಳ್ಳಿ, ನೀವು ಮಾಹಿತಿಗಳೇ ತಪ್ಪು ಕೊಡ್ತಾ ಇದ್ದೀರಾ ಮಾಧ್ಯಮದವರು.
SPGS ಒಂದೇ ವಿಚಾರ ಅಲ್ಲ ಇಲ್ಲಿ ಕೇಳ್ತಾ ಇರೋದು.
ಇಲ್ಲ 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 ಇಲ್ಲ, ನೀವ್ ಹೇಳಿ ಸರ್ ಆಯ್ತು.
ಅಲ್ಲ ನೀವೇ ಹೇಳಿ ಸರ್, ಆಯ್ತು, ಅವ್ರು ನೀವೇ ಹೇಳಿ ಸರ್.
ಹಂಗಾರೆ ಯಾವ್ದು ರೈಟು ಯಾವ್ದು ತಪ್ಪು ಅಂತ ನೀವ್ ಹೇಳಿ ಸರ್.
ಅದನ್ನ ಹೇಳ, ಈ ಕಾಯ್ದೆ ಅಡಿ ಯಾರು ಒಬ್ಬ ಅಧಿಕಾರಿ ಹೋಗಕ್ಕೆ ಪ್ರಾವಿಷನ್ ಇಲ್ಲ, ಒಬ್ರೇ ಇನ್ಸ್ಪೆಕ್ಷನ್ ಹೋಗ್ಬಾರ್ದು.
ಆಯ್ತು, ಹೇಳಿ ಸರ್.
ಓಕೆ
ಆ ತರ ಏನಾದ್ರೂ ಹೋದ್ರೆ ತಪ್ಪು. ಇದಕ್ಕೆ ಜಿಲ್ಲಾ ಮಟ್ಟದಲ್ಲಿ ಇನ್ಸ್ಪೆಕ್ಷನ್ ಮಾನಿಟರಿಂಗ್ ಕಮಿಟಿ ಅಂತ ಇರುತ್ತೆ. ಕಾಲ ಕಾಲಕ್ಕೆ ಅವರೇ ಹೋಗಿ ಎಲ್ಲ ಆಸ್ಪತ್ರೆಗಳು ಪರೀಕ್ಷೆ ಮಾಡಿ ಎಲ್ಲ ವರದಿಗಳು ಏನಿದ್ದಾರೆ ಆ ಮೆಂಬರ್ಸ್ ಅಷ್ಟು ಜನ ಸೈನ್ ಹಾಕಿ ಅವ್ರ ಫೋಟೋ ತೆಗ್ದು ಅವ್ರು ಇದು ಮಾಡ್ಬೇಕು. ಅದು ಕಾನೂನಲ್ಲಿ ಏನ್ ಆಕ್ಟ್ ನಲ್ಲಿ ಹೇಳುತ್ತೆ ಆ ತರ ಮಾಡಿದ್ರೆ ಮಾತ್ರ ಅದು ವರದಿ ಅಂತಾರೆ, ಇಲ್ಲ ಅಂದ್ರೆ ಅದು ವರದಿ ಅಲ್ಲ. ಅರ್ಥ ಆಯ್ತಲ್ಲ?
ಅದಕ್ಕೆ ಅವ್ರು ಒಬ್ಬರೇ ಹೋಗಿ ವರದಿ ಕೊಟ್ಟಿರೋದು, ಅದು ನಾನು ಒಪ್ಪಲ್ಲ ಅಂತ ನೀವು ಹೇಳ್ತೀರಿ.
ಇಲ್ಲ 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 ಇಲ್ಲ, ನಾನು ಅದನ್ನ ಹೇಳ್ತಾ ಇಲ್ಲ.
ಹಾ,
ನಾನು ಹೇಳ್ತಾ ಇರೋದು ನೀವು ಹೇಳಿ ಸರ್ ಅಂದ್ರಲ್ಲ, ಡಿಸ್ಟ್ರಿಕ್ಟ್ ಇನ್ಸ್ಪೆಕ್ಷನ್ ಮಾನಿಟರ್. ಇವಾಗ ನೀವು ನೋಡಿರ್ಬೋದು SPG ನಾವು ಬಂದಾಗೂ ನಾನು ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ ಆಗಿ ತಂಡದೊಂದಿಗೆ ಬಂದಿದ್ದೆ, ಕರೆಕ್ಟಾ? ಒಬ್ಬರೇ ಬಂದಿದ್ರ ನಾವು ಏನ್ ಆಕ್ಷನ್ ತಗೋಬೇಕಂದ್ರು. ಇವತ್ತು ನಮ್ಮ district inspection monitor full committee ಜೊತೆ ಬಂದಿದ್ದೀನಿ.
ಹಾಗಾದ್ರೆ ಮಂಜುನಾಥ್ ಅವ್ರು ಮಾಡಿರೋದೇ ತಪ್ಪು ಅಂತ ಹೇಳ್ತೀರಾ ನೀವು?
ನಾನು ಮಂಜುನಾಥ್ ತಪ್ಪು ಅಂತ ಹೇಳ್ತಾ ಇಲ್ಲ, ಈಗ ಆರೋಪ ಮಾಡ್ತಾ ಇದ್ದಾರಲ್ಲ ಸುಳ್ಳು ಅಂತ ಹೇಳ್ತಾ ಇದ್ದೀನಿ. ಈಗ ಏನು ನೀವ್ ಹೇಳಿದ್ರಲ್ಲ, ನೀವೀಗ ಹೇಳಿದ್ರಲ್ಲ ಸುಳ್ಳು ಆರೋಪ ಸುಳ್ಳಿದೆ, ಅದು ನಾನು ಸಂಬಂಧಪಟ್ಟ ಅಧಿಕಾರಿಗಳು ನಾನು ಗಮನಕ್ಕೆ ತಂದಿದ್ದೀನಿ ಲಿಖಿತ
ಅಲ್ಲ, ಒಬ್ರೇ
ಸರ್, ರಿಜಿಸ್ಟ್ರೇಷನ್ ಇಲ್ಲದೆ
ರೂಪದಲ್ಲಿ, ಅದು ಅವರು ಮಾಡ್ತಾರೆ.
ಡೆಲಿಗೇಷನ್ ಪವರ್ ಸರ್.
373 ಗರ್ಭಪಾತ ಪ್ರಕರಣ ನಡೀತದೆ ಅಂದ್ರೆ ಅದು ಗಂಭೀರವಾಗಿರೋದಾ ಅಥವಾ ನಾರ್ಮಲ್ದ ಸರ್?
ಈಗ
100% ಗಂಭೀರ ಆರೋಪ. ಅದಕ್ಕೇನೆ ನಾವು ನಮ್ಗೆ ಮಾಹಿತಿ ಬಂದಿದ್ದು ನೆಕ್ಸ್ಟ್ ಡೇನೆ ಚಾಲನೆ ಆಗ್ಬಿಟ್ಟು ಸಕ್ಷಮ ಪ್ರಾಧಿಕಾರ ಸ್ಟೇಟ್ಗೂ ಇದು ಮಾಡಿ ಅವರು ನಾವು ಬಂದು ಹೋಗಿದ್ರೆ ಒಂದೊಂದು ದಿವಸನೇ ಕೊಡ್ತಾ ಇರೋದು, ಅರ್ಥ ಮಾಡ್ಕೊಳ್ಳಿ.
ಸರ್ ಅಲ್ಲ ಸರ್, ಈಗ ಬಂದು ಯಾವತ್ತು ಸರ್ ರೈಡ್ ಮಾಡಿ?
24 ಅವರ್ಸ್ 19.
ಅಲ್ಲ, ಮಂಜುನಾಥ್ ಇಲ್ಲಿ ಬಂದು ರೈಡ್ ಮಾಡಿದ ಯಾವತ್ತು ಸರ್? ರಿಜಿಸ್ಟರ್ ಸೀಸ್ ಮಾಡಿದ್ದು ಯಾವತ್ತು ಸರ್? ಇಲ್ಲಿ ರಿಜಿಸ್ಟರ್ ಸೀಸ್ ಮಾಡಿದ್ದು ಯಾವತ್ತು?
ಇವಾಗ ನಾನು ಹೇಳ್ತಾ ಇಲ್ವಾ, ನಮ್ಮ ಗಮನಕ್ಕೆ ಬಂದಿದ್ದು 18ನೇ ತಾರೀಕು ಬಂದಿದ್ದು.
ಅಲ್ಲ, ಸ್ಟೇಟ್ ಇಂದ ಬಂದಿದ್ದು ಅವತ್ತು.
ಇಲ್ಲ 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 ಇಲ್ಲ, ನಾನು ಹೇಳ್ತಾ ಇದ್ದೀನಿ, ನಾನು
ಶ್ರೀನಿವಾಸ್ ಅವರು ಸ್ಟೇಟ್ ಇಂದ ಬಂದಿದ್ದು.
ನೀವು ವರದಿ ತಗೊಳಲ್ಲ ಅಂದ್ರೆ ಅವ್ರು ಹೋಗಿ ಸ್ಟೇಟ್ ಕೊಟ್ಟರು, ಸ್ಟೇಟ್
ಬಂದಿದ್ದೆ ಅಲ್ವಾ,
ಸ್ಟೇಟ್ ಕೊಟ್ಟರು, ಸ್ಟೇಟ್ ಇಂದ ಬಂದಿದ್ದು.
ಇಂದ ಬಂದು ಇಲ್ಲಿ ರೈಡ್ ಮಾಡಿದ್ರು, ಅಲ್ಲಿವರೆಗೂ ಏನ್ ಮಾಡ್ತಾ ಇದ್ರಿ ಸರ್?
ಅವ್ರು ಹೇಳಿರ್ತಕ್ಕಂಥ ಮಾಹಿತಿ ಇದು.
ನಾನು ಹೇಳ್ತಾ ಇದೀನಲ್ಲ ಸುಳ್ಳು ಅಂತ ಹೇಳ್ತಾ ಇದ್ದೀನಿ.
ಸರ್,
ಅದನ್ನ ನನ್ನ ಮೇಲಧಿಕಾರಿಗಳಿದ್ದಾರೆ, ಇಲ್ಲಿ ಹೇಳಲ್ಲ.
ಹಾಗೆ ಸ್ಟೇಟ್ ಅವ್ರು ಯಾಕೆ ಬಂದ್ ಮಾಡಿದ್ರು ಸರ್ ಅವತ್ತು? ಸ್ಟೇಟ್ ಅವ್ರಿಗೆ ವರದಿ ಕಟ್ಮೇಲೆ ನೀವು ವರದಿನ ಬಹಿರಂಗ ಪಡಿಸೋದು ಬೇಡ ಅಂತ ಹೇಳಿದಾಗ ನೀವು ಹೇಳಿರುವಂತದ್ದು ಕಿರುಕುಳ.
ಯಾರು ಯಾರು ಇವಾಗ ಯಾರು ಹೇಳಿದ್ದು? ಎಲ್ಲಿದೆ ದಾಖಲೆ ಕೊಡಿ.
ಅಲ್ಲ, ಅವ್ರು
ಅವರು
ನಾನು ಹೇಳ
ಆರೋಪ
ಕೊಟ್ಟಿದ್ದಾರೆ ಸರ್, ಪತ್ರ ಕೊಟ್ಟಿದ್ದಾರೆ, ಪತ್ರ ಇಲ್ಲೇ ಕೊಡ್ತೀನಿ ನಾನು, ಪತ್ರ ಕೊಡ್ತೀನಿ ಸರ್, ಅದನ್ನೇ ಹೇಳಿದ್ದಾರೆ, ನಾನು ಕೊಡ್ತೀನಿ.
ಇವಾಗ ಆರೋಪ ಸುಳ್ಳು ಅಂತ ಹೇಳಿದ್ಮೇಲೆ ಆಯ್ತು, ಅದೇನಿದೆ ನೀವು ಕೊಡಿ, ನೀವು ಕೊಡಿ, ಅದ್ರ ಮೇಲೆ ನಾನು ಮುಂದಿನ ಏನ್ ಕ್ರಮ ತಗೋಬೇಕೋ ತಗೊಂತೀನಿ.
ನಿಮ್ಮ ಕಚೇರಿಗೆ 1ನೇ ತಾರೀಕಿಗೆ ಟಪಾಲಲ್ಲಿ ಕೊಟ್ಟಿದ್ದಾರೆ ಮಂಜುನಾಥ್ ಅವರು ಅನ್ನೋದು, ಟಪಾಲ್ ಅವ್ರ ರಿಜಿಸ್ಟ್ರೇಷನ್ ಎಲ್ಲ ಇದೆಯಂತೆ, ಟಪಾಲ್ ಕೊಟ್ಟಿರೋದು
ಟಪಾಲ್ ಸೀಲು ಸಿಗ್ನೇಚರ್ ಹೇಳ್ತಾ
ಎಲ್ಲ ಇದೆ.
ನಿಜನಾ ಸುಳ್ಳ?
ಇದಾರೆ ಸರ್.
ಅದೇನಿದೆಯೋ ನಾವು ನೋಡೋಣ, ಸಂಬಂಧಪಟ್ಟ ಮೇಲಧಿಕಾರಿಗಳಿದ್ದಾರೆ, ಅದ್ರ ಮೇಲೆ ನನಗೆ ಲಿಖಿತ ರೂಪದಲ್ಲಿ ಕೊಟ್ಟಿದ್ದೀನಿ.
ಅವ್ರು ಸರ್, ನಿಮ್ಮಲ್ಲೇ ಆರೋಗ್ಯ ಇಲಾಖೆಯಲ್ಲಿ ಇಷ್ಟೊಂದು ಕನ್ಫ್ಯೂಷನ್ ಆದ್ರೆ ಒಬ್ರು ಹೇಳ್ತಾರೆ ಈ ಮಾಹಿತಿ ಸಿಕ್ಕಿರೋದು 1ನೇ ತಾರೀಕು ಅಂತ ಹೇಳ್ತಾರೆ, ನೀವು ನೋಡಿದ್ರೆ
ಇಲ್ಲ ಕನ್ಫ್ಯೂಷನ್ ಯಾರು ಹೇಳ್ತಾರೆ?
ನೀವು
ನಾನು DHO
18 ಅಂತೀರ.
ಅವರು ಸರ್, ನೀವು
ಆಗಿ
ಹಂಗಾರೆ ನಿಮ್ಮಲ್ಲೇ ಕನ್ಫ್ಯೂಷನ್ ಅಂತ.
ವರದಿ ಕೊಟ್ಟಿರೋದು 1ನೇ ತಾರೀಕು, ನಿಮ್ಮಲ್ಲೇ ಕನ್ಫ್ಯೂಸ್ ಅಲ್ಲ ಸರ್?
ಯಾರು ಯಾರು
ಕುಟುಂಬಾಧಿಕಾರಿ ಮತ್ತೆ DHO ಇಬ್ರಿಗೂ ನಿಮ್ಗೆ ನಿಮ್ಮಲ್ಲೇ ಕನ್ಫ್ಯೂಸ್ ಅಲ್ವಾ
ಮಂಜುನಾಥ್ ಹೇಳ್ತಾರೆ ಸರ್, 1ನೇ ತಾರೀಕಿಗೆ ನಾವು ವರದಿ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ.
ನೋಡಿ, ಇವಾಗ ಮಂಜುನಾಥ್ ಅವ್ರ ಸ್ಟೇಟ್ಮೆಂಟ್ಗೆ ನನಗೆ ಇಲ್ಲಿ ಕೇಳಕ್ ಹೋಗ್ಬೇಡಿ.
ಒಬ್ರು ಒಂದೇ
ನಾನು ಏನ್ ಹೇಳ್ತಾ ಇದ್ದೀನಿ, ನಾನೀಗ
ಅಲ್ಲ, ನೀವು ಹೈಯರ್ ಆಫೀಸರ್ ಸರ್, ಅವ್ರು ಕೆಳ ಹಂತದ ಅಧಿಕಾರಿ,
ಅವ್ರು ನಿಮ್ಮ ಮೇಲೆ
ಹೇಳ್ತಾ
ಸರ್? ನಿಮ್ಮ ಮೇಲೆ ಆರೋಪ ಮಾಡಿರೋದು
ಆರೋಪ ಮಾಡ್ತಾ ಇರೋದು ಅವರು.
ನೇರವಾಗಿ ಅವ್ರು
ಸರ್, ಮತ್ತೆ ಇನ್ಯಾರನ್ನ ಕೇಳ್ಬೇಕು ಸರ್ ನಾವು?
ಆರೋಪ ಸುಳ್ಳು ಅಂದ್ರೆ ಏನ್ ಮಾಡ್ಬೇಕು?
ನಿಮ್ ಟಪಾಲಲ್ಲಿ ಕೊಟ್ಟಿರೋದು ಸುಳ್ಳ ನಿಜನಾ
ಇಲ್ಲ
ಅಲ್ಲಲ್ಲ, ಟಪಾಲ ಕೊಟ್ಟಿರೋ
ಸರ್?
ಇಲ್ಲ ಇಲ್ಲ, ಟಪಾಲ್ ನೋಡ್ರಿ,
ಸುಳ್ಳ
ಇಲ್ಲಿ ಹಾ ಸರ್.
18ನೇ ತಾರೀಕು ನನ್ನ ಗಮನಕ್ಕೆ ಬಂದಿದ್ದು ನೆಕ್ಸ್ಟ್ ಡೇನೆ ನಾನು ಸಕ್ಷಮ ಪ್ರಾಧಿಕಾರ ನಾನಾಗಿ ಬಂದಿದ್ದೀನಿ, ಡಿಸ್ಟ್ರಿಕ್ಟ್ ಆಗಲಿ ಸ್ಟೇಟ್ ಆಗಲಿ. ಇದನ್ನ ನೀವು ಎಷ್ಟೇ ಸತಿ 10 ಸತಿ ಕೇಳಿದ್ರು ನನ್ಗೆ ಅವಾಗ ಏನಾಗುತ್ತೆ, ನೀವು ಮಂಜುನಾಥ್ ಕಡೆ ಇದ್ದೀರಿ, ಅವ್ರು ಕಳಿಸ್ತಾ ಇದ್ದಾರೆ.
ನಾವು ನಮ್ಮ
ಮಂಜು ಸರ್, ಇಲ್ಲಿ ಯಾರು
ಯಾಕೆಂದ್ರೆ
ಮಂಜುನಾಥ್ ಕಡೆ ನಾವ್ ಯಾಕೆ ಸರ್?
ಯಾರಿಂದ ಯಾರಿಗೇನು ಆಗ್ಬೇಕಾಗಿಲ್ಲ.
ತಾಲೂಕ್ ಹೆಲ್ತ್ ಆಫೀಸರ್ ಮುಂಚೆ
ಮಂಜುನಾಥ್ ಒಂದೇ,
ಅಲ್ಲ, ನಿಮ್ಗೆ ಅವರು
ಮಂಜುನಾಥ್ ಇದ್ರು.
ಮಂಜುನಾಥ್ ಒಂದೇನೆ, ನೀವು ಒಂದೇನೆ
ಆರೋಪ ಮಾಡಿರೋದನ್ನ ಕೇಳಿದ್ರೆ ಅವ್ರ ಕಡೆ ಇರೋರು ಅಂತನಾ ನೀವು ಮೀಡಿಯಾದವರು?
ಹಂಗಲ್ಲ ಹಂಗಲ್ಲ, ನಾನು ಯಾವ
ಅಲ್ಲ ಅಲ್ಲ, ನೀವ್ ಹೆಂಗ್ ಹೇಳ್ತಾ ಇದ್ರಿ ಅಂದ್ರೆ ಅವ್ರು ಆರೋಪ ಮಾಡ್ತಾರೋ ನಿಮ್ಗೆ ಕೇಳಬಾರ್ದು, ನಾವ್ ಪ್ರಶ್ನೆ ಮಾಡಬಾರ್ದು.
ಸರ್. ಮಂಜುನಾಥ್ ಅವರು ಒಂದೇ, ಸುನೀಲ್ ಅವರು ಒಂದೇ. ಇಲ್ಲಿ ಬೇರೆ ಬೇರೆ ಸುನೀಲ್ ಅವರು ಬೇರೆ ಅಲ್ಲ,
ಮತ್ತೆ
ಅಧಿಕಾರಿಗಳೆಲ್ಲ ಸಮನ್ವಯತೆ ಇಲ್ಲ ಸರ್.
ಮಂಜುನಾಥ್ ಅವ್ರು ಬೇರೆ ಅಲ್ಲ. ಅವರಿಂದ ನಮ್ಗೇನ್ ಆಗ್ಬೇಕಿಲ್ಲ, ನಿಮ್ಮಿಂದ ನಮ್ಗೇನ್ ಆಗ್ಬೇಕಿಲ್ಲ. ಇಲ್ಲಿ ಅವ್ರು ನಿಮ್ಮ ಮೇಲೆ ನೇರ ನೇರ ಆರೋಪ ಮಾಡ್ತಾ ಇದ್ದಾರೆ.
ಈಗ ಅದನ್ನ ನಾನು ಹೇಳ್ತಾ ಇಲ್ಲ ಇಲ್ಲ, ನಾನು ಅದ್ರ ಬಗ್ಗೆ ಡಾಕ್ಟರ್ ಮಂಜುನಾಥ್ ಏನ್ ಹೇಳಿದ್ದಾರೆ ಅದು ಸುಳ್ಳು ಅಂತೀನಿ.
ನಾವು ನೇರ ನೇರ ಆರೋಪ ನಿಮ್ಮಲ್ಲಿ ಕೇಳ್ತಾ ಇದೀವಿ ಅಷ್ಟೇನೆ.
ತಿರ್ಕ ಲಾಸ್ಟ್ ಅದೇನು ಹೇಳೋದು, ನಮ್ಮ ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ನಾನೆಲ್ಲ ಗಮನ
ಸರಿ, ಅದು ಅಲ್ಲಿ ಸರ್. ಈಗ ಸರ್ ಆಯ್ತು ಸರ್, ಅದು ಬಿಡ್ತೀವಿ ಸರ್.
ಆಯ್ತು ಸರ್,
ಇನ್ನೊಂದು ಕ್ವಶನ್ ಇದೆ ಸರ್. ಈಗ ಆ ಸೆಷನ್ ಅಲ್ಲಿ ಒಂದು ಅಮೆಂಡ್ಮೆಂಟ್ ಆಗಿದೆ, ಏನಂತಂದ್ರೆ ಭ್ರೂಣಹತ್ಯೆ ಗರ್ಭಪಾತಗಳಾದ ಸಲ ಸುಮೋಟೋ ಕೇಸ್ ದಾಖಲು ಮಾಡ್ಕೋಬೇಕು ಅಂತಕ್ಕಂಥ ಒಂದು ಕಾಯ್ದೆ ಇದೆ. ಆದ್ರೆ ನೀವು ಈವರೆಗೂ ಸುಮೋಟೋ ಕೇಸ್ ಯಾಕೆ ದಾಖಲು ಮಾಡಿಲ್ಲ?
ದಾಖಲು ಮಾಡಿಲ್ಲ
ಈಗ
ಯಾವುದು ಯಾವುದು ಯಾವುದು
ಇದ್ರದ್ದೇ.
373 ಆಯ್ತು ಅಂತೇಳಿ ಈಗ ವರದಿ ಬಂದಿದೆ ಅಂದ್ರೂ ಸುಮೋಟೋ ಕೇಸ್ ದಾಖಲು ಮಾಡೋದಕ್ಕೆ ಯಾಕೆ ನಿಮ್ಗೆ ಇಷ್ಟೊಂದು ನಿರ್ಲಕ್ಷ್ಯ ಅಂತ?
ಯಾವುದು ಇಲ್ಲ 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 ಇಲ್ಲ, ನಾನು ಹೇಳ್ತಾ ಇಲ್ಲ. ಇವತ್ತು ಎಷ್ಟು ತಾರೀಕು?
ಯಾಕೆ OM ಮೇಲೆ ಯಾಕೆ ಇಷ್ಟು ಸಾಫ್ಟ್ ಕಾರ್ನರು?
ಇಲ್ಲ ಇಲ್ಲ, ತಪ್ಪು, ನೀವು ತಪ್ಪು ಮಾಹಿತಿ ಕೊಡ್ತಾ ಇದ್ದೀರಾ. ನಾನು ಗಮನಕ್ಕೆ ಬಂದಿದ್ದಿಂದಲೇ ನಾವು 18ನೇ ತಾರೀಕು ಸಾಯಂಕಾಲ ಏನು ಬಂತು, 19ನೇ ತಾರೀಕಿಂದ ನಾವು ಚಾಲನೆ ಮಾಡ್ಕೊಂಡಿದ್ದೀರಿ, ಕೆಲಸ ಮಾಡ್ತಾ ಇದ್ದೀರಿ, ಅದು ಕಂಟಿನ್ಯೂಡ್ ಇದು. ನೀವು ಕೆಲಸ ಮಾಡಕ್ ಬಿಟ್ರೆ ನಾನು ಈಗ 3:30 ತಿರುಗಿ ಕೆಲಸ ಮಾಡ್ತೀನಿ.
ಆಯ್ತು ಸರ್, ಈ ಮಂಜುನಾಥ್ ಹೇಳೋದ್ರಲ್ಲಿ ನಿಮ್ಮ ಮೇಲೆ ಮಾಡೋ ಆರೋಪ ಎಲ್ಲ ಸುಳ್ಳು. ನೀವು.
ಸುಳ್ಳು.